ಓಕೆ ತರುಣ್ ಸರ್ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಈ ಸಿನಿಮಾದ ನಿಜವಾದ ನಾಯಕ ಅಂತ ಹೇಳಿದ್ರು ಖಂಡಿತವಾಗ್ಲೂ ಹೌದು ಪ್ರತಿಯೊಂದು ಸಿನಿಮಾ ನಿರ್ದೇಶಕನಾಗಿ ಆಗ್ಲಿ ನಿರ್ಮಾಪಕನಾಗಿ ಆಗ್ಲಿ ಅಥವಾ ಆ ಸಿನಿಮಾದಲ್ಲಿ ಕ್ರಿಯೇಟಿವ್ ಹೆಡ್ ಅಂತ ತರುಣ್ ಸುಧೀರ್ ಅಂತ ಇದೆ ಅಂತ ಹೆಸರು ಆದ್ರೆ ಅದರಲ್ಲಿ ಮ್ಯಾಜಿಕ್ ಇರುತ್ತೆ ಅಂತ ಬಹಳ ಇಷ್ಟಪಟ್ಟು ಎಲ್ಲರೂ ಥಿಯೇಟರ್ಗೆ ಹೋಗ್ತಾರೆ ಯಾಕಂದ್ರೆ ಅಂತ ಒಂದು ಜಡ್ಜ್ಮೆಂಟ್ ಕಂಟೆಂಟ್ ಗಳ ಬಗ್ಗೆ ಕಥೆಗಳ ಬಗ್ಗೆ ನಿಮ್ಗೆ ಓರ್ ಸಿನಿಮಾ ರಿಲೀಸ್ ರೆಡಿ ಆಗಿದೆ ಏಳು ಮಲೆ ಬಗ್ಗೆ ಎಲ್ರಿಗೂ ನಮಸ್ಕಾರ ಆಲ್ರೆಡಿ ಸ್ವಲ್ಪ ಲೇಟ್ ಆಗ್ತಾ ಇದೆ ನಾನು ಜಾಸ್ತಿ ಟೈಮ್ ತಗೊಳೋದಿಲ್ಲ ಖಂಡಿತವಾಗ್ಲು ಮೊದಲೇದಾಗಿ ವೇದಿಕೆಯಲ್ಲಿ ಬಂದು ನನ್ನ ನಮ್ಮ ಒಂದು ಟ್ರೈಲರ್ ಲಾಂಚ್ ಮಾಡಿದಂತ ನನ್ನ ಸ್ನೇಹಿತರೆಲ್ಲರಿಗೂ ಥ್ಯಾಂಕ್ಸ್ ಹೇಳ್ತೀನಿ ನವೀನ್ ಅವಲ್ಲೇ ಹೇಳಿದ್ರು ರ್ಯಾಂಬೋ ಅಂತ ನಾವು ಒಂದು ಸಿನಿಮಾ ಫಸ್ಟ್ ಟೈಮ್ ನಾನು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಬಂದಿದ್ದೆ ಆ್ಯಂಡ್ ಶರಣ್ ಅವರು ಹೀರೋ ಆಗಿ ಮಾಡಿದಂಥ ಸಿನ್ಮಾ ಅದು ಸೊ ಅವಾಗ ಒಂದು ಸ್ನೇಹಿತರ ಶಂಕರ್ ಅಂತ ಒಬ್ರು ಸ್ನೇಹಿತರು ಅವರು ಪರಿಚಯ ಮಾಡಿಸೋರು ನವೀನ್ ನ ಒಳ್ಳೆ ಕಲಾವಿದರು ಅವ್ರು ಥಿಯೇಟರ್ ಬ್ಯಾಕ್ ಡ್ರಾಪ್ ಇದ್ದಾರೆ ಸೊ ಅಷ್ಟೊಂದು ಕಾಲೇ ಅರ್ಧ ಶೂಟಿಂಗ್ ಆಗೋಗಿತ್ತು ಸಿನಿಮಾದು ಮೇಜರ್ ಪಾತ್ರಗಳೆಲ್ಲ ಆಗೋಗಿತ್ತು ಅವ್ರು ಮೈಸೂರು ಶೂಟಿಂಗ್ ಟೈಮಲ್ಲಿ ಸಿಗ್ತಾರೆ ಸರ್ ಯಾರೋ ಒಂದು ಕಲಾವಿದ್ರಲ್ವಾ ಏನೋ ಒಂದು ಅವಕಾಶ ಕೊಡ್ಬೇಕು ಬ್ರದರ್ ಯಾವುದು ಅಂತದಿಲ್ಲ ಅಂತ ಇಲ್ಲ ಸರ್ ನಾನು ಏನು ಕೊಟ್ಟರು ಮಾಡ್ತೀನಿ ಈ ಒಂದು ಸಾಧು ಸರ್ ಜೊತೆಗೆ ಒಂದಿದೆ ಹೌದಾ ಸರಿ ಸರ್ ನಾನು ಮಾಡ್ತೀನಿ ಸರ್ ಅದು ಪಾತ್ರ ಚಿಕ್ಕದ ದೊಡ್ಡದ ಅಂತ ನಮಗೆ ಯೋಚನೆ ಮಾಡಲಿಲ್ಲ ಅವತ್ತು ನನ್ನ ಪಾತ್ರ ಮುಖ್ಯ ನನಗೆ ಅಂತ ಎಂಟ್ರಾದವರು ಇವತ್ತು ಇಡೀ ಕರ್ನಾಟಕ ಮನೆ ಮಾತಾಗಿದೆ ಇವತ್ತು ನಮ್ಮದೇ ಪ್ರೊಡಕ್ಷನ್ ಅಲ್ಲಿ ಇವತ್ತು ಅವ್ರಿಗೆಸ್ಟ್ ಆಗಿ ಬಂದಿರಂದ್ರೆ ಅವ್ರು ಎಲ್ಲಿಂದ ಎಲ್ಲಿವರು ಬೆಳೆದಿರೋದಕ್ಕೆ ಅವ್ರಿಗೆ ಕಲೆ ಮೇಲೆ ಇರುವಂತ ಒಂದು ಪ್ರೀತಿ ಅದೇ ಕಾಪಾಡೋದು ನಾನು ಯಾವಾಗಲೂ ಹೇಳ್ತೀನಿ ಆ್ಯಂಡ್ ಡಾಲಿಯ ಡಾಲಿ ಅಷ್ಟೇ ಭಾಳ ಆತ್ಮೀಯರು ಅದೇ ಹೇಳಿದ್ರಲ್ಲ ಯಾವಾಗಲೂ ಸಿನಿಮಾನೇ ಮಾತಾಡ್ತೀನಿ ಅಂದ್ರೆ ಅವ್ರ ಆಪೋಸಿಟ್ ವ್ಯಕ್ತಿನೂ ಹಂಗೆ ಇರ್ತಾರೆ ನಮಗೆ ಇವತ್ತು ನಾವು ಎಲ್ಲೇ ಸಿಕ್ಕದಾಗ್ಲೂ ಒಂದು ಸಿನಿಮಾ ಬಗ್ಗೆ ಅಷ್ಟು ಪ್ಯಾಶನೇಟ್ ಆಗಿ ಮಾತಾಡ್ತಾರೆ ಇವತ್ತು ನಾನು ಪ್ರೊಡಕ್ಷನ್ ಮಾಡಿ ಒಂದು ಯಾವುದೋ ಒಂದು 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 ಮಣ್ಣಿನ ಕಥೆನ ಆಯ್ಕೆ ಮಾಡಿಕೊಂಡು ಒಂದು ಆತರದೊಂದು ಪ್ರತಿಭೆ ಒಂದು ಪುನೀತ್ರದೊಂದು ನಾನು ಮಾಡಿದೀನಿ ಅಂತಂದ್ರೆ ಅದು ಬಹುಶಃ ನನಗಿಂತ ಮುಂಚೆ ಮಾಡಿದ್ದು ಡಾಲಿ ಟಗರು ಪಲ್ಯ ಅಂತ ಒಂದು ಸಿನಿಮಾ ಆ ನೇಟಿವಿಟಿ ಬ್ಯಾಕ್ಡ್ರಾಪ್ ಅಲ್ಲಿ ಒಂದು ಕಥೆನ ಹಿಡ್ಕೊಂಡು ಆ ಥರ ಪ್ರೊಡಕ್ಷನ್ ಮಾಡಿ ಅಂದ್ರೆ ಕಾಂಟೆಂಟ್ ನಂಬುವಂತ ವ್ಯಕ್ತಿಗಳು ಸೊ ಅದೆಲ್ಲಾನು ಒಂದು ಕಡೆ ಇನ್ಸ್ಪಿರೇಷನ್ ಡಾಲಿ ನನಗೆ ಆ ಥರದ್ದೆಲ್ಲ ಒಂದು ಸಿನಿಮಾ ಧೈರ್ಯ ಅಂದ್ರೆ ಯಾವಾಗ ಟಗುರ್ ಪಲ್ಲಿ ಅಷ್ಟು ದೊಡ್ಡ ಹಿಟ್ಟಾಯಿತು ನಮಗೆಲ್ಲ ಧೈರ್ಯ ಓಕೆ ನಮ್ಮಲ್ಲೂ ಮಣ್ಣಿನ ಕಥೆಗಳನ್ನ ನೋಡ್ತಾರೆ ನಮ್ಮಲ್ಲೂ ಅದನ್ನೆಲ್ಲ ಇಷ್ಟಪಡ್ತಾರೆ ಅನ್ನೋದೊಂದು ಒಂದು ನಮಗೊಂದು ನಂಬಿಕೆ ಬಂತು ಆ ಆ ಸಾಲಲ್ಲೇ ಏಳು ಮಲೆ ಬರ್ತಾ ಇದೆ ಆ್ಯಂಡ್ ಇನ್ನು ನನಗೆ ಪ್ರೊಡಕ್ಷನ್ ಮಾಡ್ತೀನಿ ಹೌದು ಪ್ರೊಡಕ್ಷನ್ ಅಂತ ಅಂದಾಗ ನನ್ನ ಜೊತೆಗೆ ಯಾವಲ್ಲೋ ಸಾಥ ನಿಂತ ಮಟ್ಟ ನಾಗೇಂದ್ರ ಸರ್ ಅವರು ಯು ಎಸ್ ಎಲ್ಲಿ ಇರ್ತಾರೆ ಹಾಗಾಗಿ ಅವರು ಅವರು ಜಾಸ್ತಿ ಇಲ್ಲಿ ಬರಲಿಲ್ಲ ಅಲ್ಲಿಂದ ಒಂದು ದೊಡ್ಡ ಮಾರಲ್ ಸಪೋರ್ಟ್ ಕೊಡ್ತಾರೆ ಮಾರಲ್ ಸಪೋರ್ಟು ಕೊಡ್ತಾರೆ ಫೈನಾನ್ಷಿಯಲ್ ಸಪೋರ್ಟೂ ಕೊಡ್ತಾರೆ ಆದರೆ ನಾನೊಬ್ಬ ನಿರ್ದೇಶಕನಾಗಿ ನಾನೇನು ತುಂಬ ದುಡಿಮೆ ಅಂತಲ್ಲ ಏನು ದುಡಿಮೆ ಬಂದಿದೆ ಅದೊಂದು ದುಡಿಮೆ ಇಟ್ಕೊಂಡು ಮಾಡ್ತೀನಿ ಆದರೆ ನಾನು ಪ್ರೊಡಕ್ಷನ್ ಮಾಡಬೇಕು ಅಂತ ಅನ್ನೋದಕ್ಕೆ ತುಂಬ ಮೇನ್ ಇಂಪಾರ್ಟೆಂಟ್ ವ್ಯಕ್ತಿ ಇವರು ನಮ್ಮ ದಾಯಣ್ಣ ಇಲ್ಲಿ ಇಬ್ಬರಿದ್ದಾರೆ ಸೊ ಹಾಗಾಗಿ ನಾನು ಏನೇ ಏನೇ ಕೆಲಸ ಮಾಡ್ತೀನಿ ಅಂದರು ದೇವ್ ಆಲ್ವೇಸ್ ಬೀನ್ ಮೈ ಸ್ಟ್ರೆಂತ್ ನನ್ನ ನನ್ನ ಸ್ಟ್ರೆಂತ್ ಅಂತ ಹೇಳ್ತಾರೆ ಆ್ಯಂಡ್ ಇವತ್ತು ನನ್ನ ಪ್ರೊಡ್ಯೂಸರ್ ಆಗಿರಲಿ ನಾನು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಬರಲಿ ನಾನು ಆ್ಯಕ್ಟ್ರಾಗಿದ್ದಾಗ ಆಗಿದ್ದಾಗ ಅಂದ್ಕೊಂಡಿದ್ದು ಸಕ್ಸಸ್ ಸಿಗಲಿಲ್ಲ ಆಸ್ ಅನ್ ಆ್ಯಕ್ಟರ್ ನನಗೆ ಸೊ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಬಂದಾಗ ಫಸ್ಟು ನನ್ನ ನಂಬಿದ್ದು ನಾನು ಇವತ್ತು ಪ್ರೊಡಕ್ಷನ್ ಮಾಡ್ತೀನಿ ಅಂದಾಗ ಅದಕ್ಕೊಂದು ನಂಬಿದ್ದು ಪ್ರತಿಯೊಂದಕ್ಕೂ ನಂಬಿದ್ದು ಶರಣ್ ಅವರು ಸೊ ಒಂದು ಅಣ್ಣನ ಸ್ಥಾನದಲ್ಲಿ ನಿಂತ್ಕೊಂಡು ಇವತ್ತು ಜೊತೆಗೆ ಟ್ರಾವೆಲ್ ಮಾಡ್ತಾ ಇದ್ದೀವಿ ಸೊ ಎಲ್ಲರೂ ಹೇಳ್ತಾರೆ ತರುಣೇನೋ ಹಿಂಗೆ ಮಾಡಿದೆ ತರುಣೇನೋ ತರುಣ್ ಹಿಂಗೆ ಓಕೆ ಮಾಡ್ದೆ ತರುಣ್ ಹಿಂಗೆ ಯಾರನ್ನೋ ಸೆಲೆಕ್ಟ್ ಮಾಡ್ದೆ ಅನ್ನೋದಕ್ಕಿಂತ ಮುಂಚೆ ಇವರೆಲ್ಲರೂ ತರುಣನ್ನ ಸೆಲೆಕ್ಟ್ ಮಾಡಿಬಿಟ್ಟಿದ್ರು ಸೊ ಇವ್ರು ಸೆಲೆಕ್ಟ್ ಮಾಡಿದ್ದಕ್ಕೆ ನಾನು ಇವತ್ತು ಈ ಸ್ಥಾನದಲ್ಲಿ ಬಂದು ನಿಂತಿದ್ದೀನಿ ಹೊರ್ತಿದ್ ನಾನಿನ್ನ ಅಚೀವ್ಮೆಂಟ್ ಬಂದಲ್ಲ ಅದು ನನ್ನ ಟೆಕ್ನಿಷಿಯನ್ಸು ನನ್ನ ಆ್ಯಕ್ಟ್ರೆಸ್ ಬಗ್ಗೆ ಎಲ್ಲ ಹಿಂದೆ ಎಲ್ಲ ಮಾತಾಡಿದ್ದೀನಿ ಇವ್ರ ಬಗ್ಗೆ ಒಂದಂತೂ ಹೇಳ್ತೀನಿ ತುಂಬ ಶ್ರಮಪಟ್ಟು ತುಂಬ ಹಾನೆಸ್ಟಿಯಿಂದ ಕೆಲಸ ನಡೆದಿದೆ ಅದು ನಾನು ಜಗಪತಿ ಬಾಬು ಸರ್ ಆಗಿರಲಿ ಕಿಶೋರ್ ಸರ್ ನಾಗಾಭರಣ ಸರ್ ಎಲ್ಲ ಸಹಕಾರ ಕಾಲ ತುಂಬ ಅದ್ಭುತವಾಗಿ ಈ ಸಿನಿಮಾದಲ್ಲಿ ಅವರ ಪಾತ್ರನ ಪ್ರೀತಿಯಿಂದ ಮಾಡಿಕೊಟ್ಟಿದ್ದಾರೆ ಆ್ಯಂಡ್ ಟೆಕ್ನಿಷಿಯನ್ಸ್ ಆಗಿರ್ಬೋದು ನನ್ನ ತಂಡ ಆಗಿರ್ಬೋದು ನರಸಿಂಹಣ್ಣ ಆಗಿರ್ಬೋದು ನಮ್ಮ ರಾಮು ಸೂರಜ್ ಪ್ರೊಡಕ್ಷನ್ ಹ್ಯಾಂಡಲ್ ಮಾಡ್ತಾರೆ ತುಂಬಾ ಟಫ್ ಇದ್ದಂತ ಒಂದು ಸಿನಿಮಾ ಇದು ನೈಟ್ ಶೂಟಿಂಗು ಫಾರೆಸ್ಟ್ ನಿಮಗೆ ಅನ್ಕೊಂಡಷ್ಟು ಈಸಿ ಇಲ್ಲ ಇದೆಲ್ಲ ಶೂಟಿಂಗ್ ಮಾಡೋದು ಅಷ್ಟು ಎಕ್ಸಿಕ್ಯೂಟ್ ಮಾಡೋದಕ್ಕೆ ತುಂಬಾ ಹೋರಾಟಗಳನ್ನ ಮಾಡಿದ್ದಾರೆ ನಾನು ಬರೇ ಮಾರಲ್ ಸಪೋರ್ಟೇನೆ ಈ ಸಿನಿಮಾ ಮಾಡಿದ್ದೀನಿ ಅದರ್ವೈಸ್ ಇಟ್ ಇಸ್ ಟೋಟಲಿ ಪುನೀತ್ ಸಿನಿಮಾ ಇದು ಅವನ ಕನಸು ಅವನ ಮಗು ಇದು ಇವತ್ತು ಅವನೇನು ವೇದಿಕೆ ಮೇಲೆ ನಿಂತ್ಕೊಂಡು ಎಮೋಷನಲ್ ಆಗಿ ಮಾತಾಡಿದ ಇದು ಅವ್ನ ಹಾನೆಸ್ಟಿ ಅಷ್ಟೇನೆ ಇಡೀ ಸಿನಿಮಾ ಆ ಥರನೇ ಅವನು ಅವ್ರ ವೈಫ್ ಅವ್ರನ್ನ ಸ್ಟೇಜ್ ಮೇಲೆ ಕರೆಸ್ದಾಗ ನನಗೆ ಅನಿಸಿದ್ದು ಬಹುಶಃ ಇದು ಸಿಂಬಾಲಿಕಲಿ ಏನು ಹೇಳುತ್ತೆ ಅಂತಂದ್ರೆ ನೀವು ನಿಮ್ ಪ್ರೀತಿ ಪಾತ್ರನ ಕರ್ಕೊಂಡು ಈ ಸಿನಿಮಾಗ್ ಬನ್ನಿ ಇದು ಖಂಡಿತವಾಗ್ಲೂ ನೀವು ಆಚೆ ಹೋಗ್ಬೇಕಾದ್ರೆ ಹೆಮ್ಮೆಯಿಂದ ಹೋಗ್ತೀರಾ ನೀವು ಏಳು ಮಲೆ ಅನ್ನೋ ಸಿನಿಮಾ ಅದೇ ಹೇಳುತ್ತೆ ಲವ್ ಇಸ್ ಅಲ್ಟಿಮೇಟ್ ಲವ್ ಎ ಪ್ರೀತಿನ ಪರಮಶ್ರೇಷ್ಠ ಅಂತ ನಾವೇನು ಹೇಳ್ತೀವಿ ಅದನ್ನ ಹೇಳುವಂತ ಒಂದು ಸಿನಿಮಾ ಬಟ್ ಕನ್ನಡ ಇಂಡಸ್ಟ್ರಿಯಲ್ಲಿ ಹಲವಾರು ಅದ್ಭುತವಾದ ಲವ್ ಸ್ಟೋರಿಗಳು ಬಂದಿದೆ ಥ್ರಿಲ್ಲರ್ ಫಿಲ್ಮ್ಸ್ ಒಂದಷ್ಟು ಬಂದಿದೆ ಆದ್ರೆ ಇದು ಬಹುಶಃ ಕನ್ನಡದಲ್ಲಿ ಫಸ್ಟ್ ಟೈಮು ಒಂದು ಲವ್ ಸ್ಟೋರಿನ ಥ್ರಿಲ್ಲರ್ ಮುಖಾಂತರ ಹೇಳ್ತಾ ಇದೀವಿ ಎಡ್ಜ್ ಆಫ್ ದಿ ಸೀಟ್ ನೀವು ಅಲ್ಲೊಂದು ಪ್ರೀತಿ ನಿಮಗೆ ಒಂದು ಎಫೆಕ್ಟ್ ಆಗ್ತಿದ್ರು ಕೂಡ ಸೀಟಿನ ತುದಿಲಿ ಕುತ್ಕೊಂಡು ಆ ಸಿನಿಮಾನ ನೋಡ್ತಾ ಇರ್ತೀವಿ ಎರಡು ಗಂಟೆ ಹತ್ತು ನಿಮಿಷ ಒಂದು ಸಿನಿಮಾ ಇದು ಒಂದು ಫಾಸ್ಟ್ ಇರುತ್ತೆ ಖಂಡಿತವಾಗ್ಲೂ ನಿಮಗೆ ಡಿಸಪಾಯಿಂಟ್ ಮಾಡಲ್ಲ ಥಿಯೇಟ್ರಿಂದ ಆಚೆ ಬಂದಾಗ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯಿತು ತುಂಬ ಒಳ್ಳೆ ಸಿನಿಮಾ ನೋಡ್ಕೊಂಡು ಆಚೆ ಬಂದ್ವಿ ಅನ್ನೋ ಒಂದು ಎಕ್ಸ್ಪೀರಿಯನ್ಸ್ ನಿಮ್ಗೆ ಆಗುತ್ತೆ ಅಂತ ನಾನು ತುಂಬ ನಂಬಿಕೆಯಿಂದ ಹೇಳ್ತಾ ಇದ್ದೀನಿ ನಾನು ಆ್ಯಂಡ್ ಈ ಸೆಪ್ಟೆಂಬರ್ ಐದನೇ ತಾರೀಕು ಈ ಸಿನಿಮಾ ರಿಲೀಸ್ ಆಗ್ತಾ ಇದೆ ಟೂ ತೌಸಂಡ್ ಟ್ವೆಂಟಿ ಫೈವಲ್ಲಿ

ಒಂದು ಶುರು ಮಾಡಿದೆ ಹೇಳುವಾಗ ಖಂಡಿತವಾಗಿ ಜವಾಬ್ದಾರಿಯುತವಾಗಿ ಅದೇ ತಗೊಂಡೋಗಿ ಪವರ್ ಟ್ರಸ್ ಕೊಡ್ತೀವಿ ಕೊಟ್ಟಿವಿ ಈ ವರ್ಷ ಟ್ವೆಂಟಿ ಟ್ವೆಂಟಿ ಫೈವ್ ಬೇರೆ ಭಾಷೆ ಅವರಿಗೆ ಕನ್ನಡ ಸಿನಿಮಾ ಮತ್ತೆ ಕಣ್ಣಿ ಕಾಣಿಸೋ ತರ ನಾವು ಖಂಡಿತವಾಗ್ಲೂ ಮಾಡ್ತೀವಿ ಯಾವ್ದು ನಾನು ಲಾಸ್ಟ್ ಟೈಮ್ ಹೇಳಿದ್ದೀನಿ ಇವಾಗ ಹೇಳ್ತೀನಿ ಕನ್ನಡ ಚಿತ್ರರಂಗ ಚಿನ್ನದ ಗಣಿ ಇದ್ದಂಗೆ ಅದನ್ನ ಸರಿಯಾದ ಎಕ್ವಿಪ್ಮೆಂಟ್ಸ್ ಸರಿಯಾಗಿ ಸಂಗ್ರಹಣೆಗಳಿದ್ದು ನೀವು ಮಾಡಿದ್ರೆ ಒಳ್ಳೆ ತಂತ್ರ ಇಟ್ಕೊಂಡು ಅದನ್ನು ಮಾಡಿದ್ರೆ ನಿಮಗೆ ಚಿನ್ನ ಸಿಗುತ್ತೆ ನೀವು ಒಂದೇ ಒಂದು ಯಾವುದೋ ಒಂದು ಒಂದು ಎಕ್ವಿಪ್ಮೆಂಟ್ ಇಟ್ಕೊಂಡು ಅದೇ ಕೆಟ್ಟ ಇದ್ದು ಚಿನ್ನ ಸಿಕ್ತಲ್ಲ ಚಿನ್ನ ಸಿಕ್ತಲ್ಲ ಅಂತ ನನ್ನ ಕನ್ನಡ ಬ್ಲೇಮ್ ಮಾಡಬೇಡಿ ಕನ್ನಡ ಒಳ್ಳೆ ಮಾಡಿ ಇಟ್ಕೊಂಡ್ರೆ ಖಂಡಿತ ಅವರು ಜನ ಕೈ ಹಿಡಿದಿದ್ದಾರೆ ಇನ್ನು ಮುಂದೆನೂ ಕೈ ಹಿಡಿತಾರೆ ಸೊ ಆ ಸಾಲಲ್ಲಿ ಏಳು ಮಂದಿ ಸೇರುತ್ತೆ ಈ ಸಿನಿಮಾ ನಿಮ್ಗೆಲ್ಲ ತೋರಿಸ್ಬೇಕು ಅಂತ ಬಹಳ ಎಕ್ಸೈಟೆಡ್ ಆಗಿ ನಾವು ಇದೀನಿ ಪ್ರೊಡ್ಯೂಸರ್ ಆಗಿದ್ದು ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ ಎಕ್ಸ್ಪೀರಿಯನ್ಸ್ ಮಿಸ್ ಆಗಬಾರ್ದು ಅಂತ ಸೊ ಸೆಪ್ಟೆಂಬರ್ ಐದನೇ ತಾರೀಕು ಕರ್ನಾಟಕದ ಆದ್ಯಂತ ಏಳು ಬರ್ತಾ ಇದೆ ಮಾಧಪ್ಪ ರಾಷ್ಟ್ರಿಗೆಲ್ಲರ ಪ್ರೀತಿ ಸಿನಿಮಾಗಳ ಕೇಳ್ಬೋದಿ ಸೋನವಿಟ್ಟು ಹೇಳಿದ್ರು ಇವತ್ತು ಸುಮ್ಮನೆ ನಮ್ಮ ಯಜಮಾನ ಕಾರ್ಯಕ್ರಮ ನಮ್ಮ ಸಿನಿಮಾದ ಕಾರ್ಯಕ್ರಮ ನೋಡೋದಕ್ಕೆ ಬಂದಿದ್ದೀನಿ ಮಾತಾಡೋದಕ್ಕೆ ಕರಿಬೇಡಿ ಇಲ್ಲ ಆದರೂ ಕೂಡ ಅದೇ ಹೇಳ್ತಾರೆ ಇವರು ಹೆಂಗೆ ಗುರಿ ಅಂತ ಇವತ್ತು ಮನೆಯಲ್ಲಿ ತಾಯಿಯಲ್ಲೂ ಎಲ್ಲ ಮಕ್ಕಳು ಸಪೋರ್ಟ್ ಮಾಡ್ತಾರೆ ಯಾಕಂತಂದ್ರೆ ನಮ್ಮನ್ನ ಚಿಕ್ಕ ವಯಸ್ಸಿನ ನಮ್ಮ ಸರಿ ಏನು ನಮ್ಮ ತಪ್ಪೇನು ಇದನ್ನೆಲ್ಲ ನೋಡ್ಕೊಂಡು ಹೋಗಿರ್ತಾರೆ ಸೊ ನಂಬಿಕೆ ಇಟ್ಟಿರ್ತಾರೆ ಖಂಡಿತವಾಗ ಅವ್ರು ಗೊತ್ತಿರುತ್ತೆ ಆದ್ರೆ ಯಾವಾಗ ಮೆಂಟಿಯಾಗಿ ಬರ್ತಾರೆ ಹೊಸ ಜೀವನ ಎಲ್ಲರೂ ಕೊರದು ನಮ್ಮ ಮನೆಗೆ ಬಂದಿರ್ತಾರೆ ಹೊಸ ಪರಿಸರ ಅರ್ಥ ಮಾಡ್ಕೋಬೇಕು ಹೊಸ ವ್ಯಕ್ತಿಯನ್ನ ಅರ್ಥ ಮಾಡ್ಕೋಬೇಕು ನಮ್ಮ ಕೆಲಸಗಳು ತುಂಬಾನೇ ಇರಲಿಲ್ಲ ನೈನ್ ಟು ಫೈವ್ ಜಾಬ್ ತಾವ ಇರಲ್ಲ ನಮ್ಮ ಕೆಲಸಗಳು ಅಂತ ಅರ್ಥ ಮಾಡ್ಕೋಬೇಕು ಸೊ ಮೆಂಟಲಿ ತುಂಬಾ ದೊಡ್ಡ ಸಪೋರ್ಟ್ ನಮ್ಮ ಶ್ರೀಮತಿ ಅವ್ರ ಆಗುತ್ತೆ ಸೊ ಹಾಗಾಗಿ ಅವರು ನಿಮ್ಗೆ ಅಷ್ಟೇ ಅದ್ಭುತ ಸಪೋರ್ಟ್ ನಾ ಕೊಡ್ತೀರಿ ಸಿನಿಮಾ ಮುಖಾಂತರ ಸೊ ಥ್ಯಾಂಕ್ ಯು ಸೋ ಮಚ್ ಅಂಡ್ ಒಂದ್ಸಲಿ ನೀವೆಲ್ಲ ಬಂದಿದ್ದಕ್ಕೆ ನಮ್ಮ ಕಡೆ ಎಲ್ಲ ಮೀಡಿಯಾದವ್ರಿಗೆ ಎಲ್ಲ ಗೆಸ್ಟ್ಗಳು ಬಂದಿದ್ದಕ್ಕೆ ನಮ್ಮ ಋಷಿ ಸರ್ ಎಲ್ಲರೂ ಎಲ್ಲ ಥ್ಯಾಂಕ್ ಯು ಸೋ ಮಚ್ ಬಂದಿದ್ದೀನಿ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ Thank you, thank you so much. Thank you so much.